ಇವತ್ತು ನಮ್ಮ NDA ಸರ್ಕಾರ, ನಮ್ಮ ನರೇಂದ್ರ ಮೋದಿಜಿಯವರ 11 ವರ್ಷ ಅಡ್ಮಿನಿಸ್ಟ್ರೇಷನಲ್ಲಿ ಬದಲಾವಣೆಗಳು ತಂದ ಬಗ್ಗೆ ಮತ್ತು ಅಭಿವೃದ್ಧಿಯ ಬಗ್ಗೆ ನಾವು ಇವತ್ತು ತಿಳಿಸ್ಲಿಕ್ಕೆ ಬಂದಿದ್ದೀವಿ. ನಿಮಗೆ ಗೊತ್ತಿದೆ, ಭಾರತ ದೇಶ ಸ್ವಾತಂತ್ರ್ಯ ಆದಮೇಲೆ 2014ವರೆಗೆ ಎಷ್ಟು ಬೆಳವಣಿಗೆ ಆಗಿತ್ತು, ಈ 11 ವರ್ಷದಲ್ಲಿ ಕ್ರಾಂತಿಕಾರಿ ಬದಲಾವಣೆಗಳಾಗಿವೆ. ನಿಮ್ಗೆ ಗೊತ್ತಿದೆ, ಭಯಂಕರ ಒಂದು ಕೋವಿಡ್ ಇಡೀ ಜಗತ್ತೇ ತತ್ತರಿಸಿ ಹೋಗಿತ್ತು. ಆ ಕೋವಿಡ್ ಪೀರಿಯಡಲ್ಲಿ ನಮ್ಮ ಭಾರತ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಇಡೀ ಜಗತ್ತಿಗೆ ವ್ಯಾಕ್ಸಿನ್ ಸಪ್ಲೈ ಮಾಡಿ ಇಡೀ ಜಗತ್ತಿಗೆ ಒಂದು ರೋಲ್ ಮಾಡೆಲ್ ಆಗಿದ್ದ ನಮ್ಮ ಪ್ರಧಾನಮಂತ್ರಿಗಳು. ಇವತ್ತು ಎಕನಾಮಿಕಲಿ ನಾಲ್ಕನೇ ಆರ್ಥಿಕ ಇಡೀ ದೊಡ್ಡ ದೇಶ ಆಗಿ ಹೊರಹೊಮ್ತಾ ಇದೆ ನಮ್ಮ ಭಾರತ ದೇಶ. ಇವತ್ತು ಆತಂಕವಾದಿಗಳು ಪಹಲ್ಗಾಂವಲ್ಲಿ ಏನು ಅಟ್ಯಾಕ್ ಮಾಡಿದ್ರು, ಅದನ್ನು ಇಮಿಡಿಯೇಟ್ಲಿ ಅವರ ಒಂದು 9 ಕಡೆ LOC ಅವ್ರ ಏರಿಯಾದಾಗ ಐಡೆಂಟಿಫೈ ಮಾಡಿ 3 ಸೇನೆಗಳು ಅವರಿಗೆ ಅಟ್ಯಾಕ್ ಮಾಡಿ ಧ್ವಂಸ ಮಾಡಿದ್ದು ನಮ್ಮ ನರೇಂದ್ರ ಮೋದಿಜಿಯವರ ಸರ್ಕಾರ. ಇಂಥವು ಅನೇಕ ಇವತ್ತು ಕೆಲಸಗಳು ಆಗ್ತಾ ಇವೆ. ನಮ್ಮ ಮೋದಿಜಿಯವರ ಉದ್ದೇಶ ಸಮಾಜದ ಕಟ್ಟ ಕಡೆ ಮನುಷ್ಯರ ತಮ್ಮ ಪ್ರೋಗ್ರಾಮ್ಗಳು ಹೋಗಬೇಕು, ತಮ್ಮ ಸ್ಕೀಮ್ಗಳು ಹೋಗಬೇಕು ಅಂತ ಹೇಳಿ ಮಾಡಿದ್ದಾರೆ. ಅದನ್ನು ಸಕ್ಸಸ್ಫುಲ್ ಆಗಿದೆ. ಅದರ ಬಗ್ಗೆ ನಾವು ಮಾತಾಡಲಿಕ್ಕೆ ಬಂದಿದ್ದೀವಿ. ಈ 11 ವರ್ಷದಲ್ಲಿ ಬಹಳ ಮಹತ್ವದ ಪ್ರೋಗ್ರಾಮ್ ಅಂದ್ರೆ 81 ಕೋಟಿ ಫಲಾನುಭವಿಗಳಿಗೆ ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ್ ಅನ್ನ ಯೋಜನೆ ಉಚಿತ ಪಡಿತರ. ಎರಡನೇದು 4 ಕೋಟಿಗೂ ಅಧಿಕ ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಮನೆಗಳು ನಿರ್ಮಾಣ. 15 ಕೋಟಿ ಗ್ರಾಮೀಣ ಕುಟುಂಬಗಳಿಗೆ ಶುದ್ಧ ಕುಡಿಯುವ ನೀರಿನ ಸಂಪರ್ಕ. 51 ಕೋಟಿ ಜನರಿಗೆ PM Suraksha Bima Yojana. 68 lakh ಬೀದಿ ಬದಿ ವ್ಯಾಪಾರಿಗಳಿಗೆ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ ಯಡಿ ಆಧಾರ ರಹಿತ ಸಾಲ. ವಿಶೇಷವಾಗಿ ರೈತರಿಗೆ 2013-14ರಿಂದ 2025-26 ನಡುವೆ ಧಾನ್ಯ ಮತ್ತು ಎಣ್ಣೆ ಬೀಜಗಳ MSP ಖರೀದಿಯಲ್ಲಿ 7,350 ಮತ್ತು 1,500% ಹೆಚ್ಚಳ. ಅಕ್ಕಿ ಮತ್ತು ಗೋಧಿಯ MSP ಪ್ರತಿ ಕ್ವಿಂಟಲಿಗೆ 2,369 ಮತ್ತು 2,425 ಏರಿಕೆ. ಆಹಾರ ಸಂಸ್ಕರಣೆಯ ಸಾಮರ್ಥ್ಯ 12 ಲಕ್ಷ ಟನ್ಗಳಿಂದ 242 ಲಕ್ಷ ಟನ್ಗೆ ಹೆಚ್ಚಳ. 2013-14ರಿಂದ 2024-25ರ ನಡುವೆ ರಫ್ತು 4.9 ಬಿಲಿಯನ್ನಿಂದ ಡಾಲರ್ 9.03 ಬಿಲಿಯನ್ಗೆ ಏರಿಕೆ. ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಅಡಿಯಲ್ಲಿ ರೈತರಿಗೆ ವರ್ಷಕ್ಕೆ 6,000 ನೆರವು, ಒಟ್ಟು 3.7 ಲಕ್ಷ ಕೋಟಿ ವಿತರಣೆ. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ 1.75 ಲಕ್ಷ ಕೋಟಿ ಹೆಚ್ಚು ವಿಮಾ ವಿತರಣೆ. ಕಿಸಾನ್ ಕ್ರೆಡಿಟ್ಗಳ ಮೂಲಕ 7 ಕೋಟಿಗಳು ಹೆಚ್ಚು ರೈತರಿಗೆ 10 ಲಕ್ಷ ಕೋಟಿ ಕ್ರೆಡಿಟ್ ಕಾರ್ಡ್. 2014ರಲ್ಲಿ 3 ಮೆಗಾ ಫುಡ್ ಪಾರ್ಕ್ಗಳಿಂದ 2024ರಲ್ಲಿ 24ಕ್ಕೆ ಹೆಚ್ಚಳ. ಮಹತ್ವ ನಾರಿ ಶಕ್ತಿಗೆ ಹೊಸ ವೇಗ ಕೊಟ್ಟ ನಮ್ಮ ನರೇಂದ್ರ ಮೋದಿಜಿಯವರು. ನಾರಿ ಶಕ್ತಿ ವಂದನ ಅಧಿನಿಯಮ ಮೂಲಕ ಸಂಸತ್ ಹಾಗೂ ವಿಧಾನಸಭೆಗಳಲ್ಲಿ ಮಹಿಳೆಯರಿಗೆ 33% ಮೀಸಲು ಖಾತ್ರಿ. ಮೊದಲ ಬಾರಿಗೆ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿಯಲ್ಲಿ ಮಹಿಳೆಯರಿಗೆ ಅವಕಾಶ. ಮಾತೃತ್ವ ಮೆಟರ್ನಲ್ ರಜೆ, ಮಾತೃತ್ವ ರಜೆ 12 ವಾರಗಳಿಂದ 26 ವಾರಗಳಿಗೆ ಹೆಚ್ಚಳ. ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆಯಡಿಯಲ್ಲಿ 3.9 ಕೋಟಿ ಗರ್ಭಿಣಿ ಮಹಿಳೆಯರಿಗೆ 18,593 ಕೋಟಿ ಆರ್ಥಿಕ ನೆರವು. ಮುಸ್ಲಿಂ ಮಹಿಳೆಯರಿಗೆ ನ್ಯಾಯ ಒದಗಿಸಿದ ಟ್ರಿಪಲ್ ತಲಾಖ್ ಕಾನೂನು. ಕೋವಿಡ್ ಲಾಕ್ಡೌನ್ ಅವಧಿಯಲ್ಲಿ 20 ಕೋಟಿಗೂ ಹೆಚ್ಚು ಮಹಿಳೆಯರಿಗೆ ನೇರ ನಗದು ಸಹಾಯ. ಮಧ್ಯಮ ವರ್ಗದವರಿಗೆ ಜೀವನ ಸುಲಭ. 12.75 ಲಕ್ಷದವರೆಗೆ ಆದಾಯ ಶೂನ್ಯ ಆದಾಯ ತೆರಿಗೆ, ಇನ್ಕಮ್ ಟ್ಯಾಕ್ಸ್ 12.75 ಲಕ್ಷವರೆಗೆ ಜೀರೋ. ಅದು ನಮ್ಮ ಒಂದು ಕ್ರಾಂತಿಕಾರಿ ಹೆಜ್ಜೆ ನಮ್ಮ ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರು ಮಂಡಿಸಿದ್ದಾರೆ. UPI ಬಳಕೆ ಮೂಲಕ 46 ಕೋಟಿಯನ್ನು ಹೆಚ್ಚು ನಾಗರಿಕರು ಮತ್ತು 6.5 ಕೋಟಿ ವ್ಯಾಪಾರಿಗಳ ಸಬಲೀಕರಣ, 300 ಯೂನಿಟ್ ಉಚಿತ ವಿದ್ಯುತ್, ಸೌಭಾಗ್ಯ ಯೋಜನೆಯಡಿ 100% ವಿದ್ಯುತ್ ಸಂಪರ್ಕ ಸಾಧನೆ.
Sir, noted point.
ಕ್ರಾಂತಿಕಾರಿ ನ್ಯೂ ಎಜುಕೇಷನ್ ಪಾಲಿಸಿ ನಮ್ಮ ಸರ್ಕಾರ ತಂದಿದೆ. 20 ರಾಜ್ಯಕ್ಕಿಂತ ಭಾರತ ದೇಶದ 20 ರಾಷ್ಟ್ರ, 20 ಸ್ಟೇಟ್ಗಿಂತ ಜಾಸ್ತಿ ಇದನ್ನು ಒಪ್ಕೊಂಡಿದ್ದಾರೆ. ಇದೊಂದು ಬಹಳ ವರ್ಷದ ಹಿಂದೆ, ಒಂದು 80-90 ವರ್ಷದ ನಂತರ ಈ ಶಿಕ್ಷಣ ನೀತಿ ಬದಲಿಯಾಗಿದೆ. ಇದು ನಮ್ಮ ಸರ್ಕಾರ ತಂದಿದೆ. ಆಯುಷ್ಮಾನ್ ಭಾರತ್, 75 ವರ್ಷಕ್ಕಿಂತ ಜಾಸ್ತಿ ಇದ್ದವರಿಗೆ ಅವ್ರ ಇನ್ಕಮ್ ಲಿಮಿಟ್ ಇಲ್ಲ, ಏನಿಲ್ಲ, ಅವರಿಗೆ ಸೀದಾ ಸೀದಾ ಅವರಿಗೆ ಹೆಲ್ತ್ ಕಾರ್ಡ್ ಕೊಟ್ಟು 5 ಲಕ್ಷ ರೂಪಾಯಿ ಅವರಿಗೆ ಫ್ರೀ ಹೆಲ್ತ್ ಸರ್ವಿಸ್ ಕೊಡುವಂಥ ಕಾರ್ಯಕ್ರಮ ಮಾಡಿದ್ದಾರೆ. ಮತ್ತು ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಅಡಿಯಲ್ಲಿ LOC ಆಚೆ 9 ಭಯೋತ್ಪಾದಕ ಶಿಬಿರ ನಾಶ. ಇದನ್ನು ನಮ್ಮ ಮಿಲಿಟರಿ ಸ್ವಾವಲಂಬನೆಯ ಅವರು ತಮ್ಮ ಶಕ್ತಿ ತೋರಿಸಿದ್ದಾರೆ. ಇವತ್ತು ಮೂರು ಸೇನೆಗಳು, defence, air force and navy, ಮೂರು ಪಿನ್ ಪಾಯಿಂಟ್ ಆಗಿ ಸಾಮಾನ್ಯ ಜನರಿಗೆ ತೊಂದರೆ ಆಗಲಾರ್ದೆ ಕೇವಲ ಟೆರರಿಸ್ಟ್ ಸೆಂಟರ್ಗಳಲ್ಲಿ ಹಿಟ್ ಮಾಡುವಂಥ ಕೆಲಸ ನಮ್ಮ ಭಾರತ ಸರ್ಕಾರ ಮಾಡಿದೆ. ಇಡೀ ಜಗತ್ತೇ ಇದನ್ನು ಸಮರ್ಥನೆ ಮಾಡಿದ್ದಾರೆ, ಅಪ್ರಿಷಿಯೇಟ್ ಮಾಡಿದ್ದಾರೆ. ಮತ್ತು ಬಹಳ ಇಂಪಾರ್ಟೆಂಟ್, ನಾನು ಬಹಳ ಸಂತೋಷದಿಂದ ಹೇಳ್ಬೇಕಾಗ್ತದೆ, ನಾನು ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಗಿದೆ. 5th August, 6th August 2020ನೇ ಇಸ್ವಿ ನಾವು ಎಂದೂ ಮೆರೆಯಲಾರದಂಥ ದಿನ ಅವತ್ತು. ಅವತ್ತು 370 ಆರ್ಟಿಕಲ್ ಮತ್ತು 35A article ಅದನ್ನು ವಿಡ್ರಾ ಮಾಡಿದ್ದು. ಅವಾಗೆಲ್ಲ ಹೇಳ್ತಾ ಇದ್ರು, ದೊಡ್ಡ ದೊಡ್ಡ ನಾಯಕರು ಹೇಳ್ತಾ ಇದ್ರು, ಇದು 370 ಆರ್ಟಿಕಲ್ ವಿಡ್ರಾ ಮಾಡಿದ್ರೆ ರಕ್ತ ಕ್ರಾಂತಿ ಆಗ್ತದ, ಇದನ್ನು ಸಾಧ್ಯ ಇಲ್ಲ ಅಂತೇಳಿ ಹೇಳ್ತಾ ಇದ್ರು. ಆದರೆ ನಮ್ಮ ಸರ್ಕಾರ, ಮೋದಿಜಿಯವರು ಇದನ್ನು ಪ್ರತಿಯೊಬ್ಬರಿಗೆ ತಿಳಿಸಿ ಸಮಜಾಯಿಸಿ ಇವತ್ತು INS Vikrant ಇಂಥ ಅನೇಕ ಹೆಲಿಕಾಪ್ಟರ್ಗಳು, ನಾವು ಮೊದಲು ಎಲ್ಲ ಡಿಫೆನ್ಸ್ ಮಟೀರಿಯಲ್ ಆಮದು ಮಾಡ್ತಾ ಇದ್ವಿ. ಇವತ್ತು 100% ನಮ್ಮ ಡಿಫೆನ್ಸ್ ಇಕ್ವಿಪ್ಮೆಂಟ್ ನಾವೇ ತಯಾರು ಮಾಡಿ ಇದನ್ನು ನಾವು ಈಗ ಎಕ್ಸ್ಪೋರ್ಟ್ ಕೂಡ ಮಾಡಿದ್ದೀವಿ. 26% ನಾವು ಇದನ್ನು ಎಕ್ಸ್ಪೋರ್ಟ್ ಮಾಡಿದ್ದೀವಿ. ಅದನ್ನು ಇದೊಂದು ಕ್ರಾಂತಿಕಾರಿ ಹೆಜ್ಜೆ ಆಗಿದೆ. ನಾ ಪಾರ್ಲಿಮೆಂಟಲ್ಲಿ ಇದ್ದಾಗ ನಾವು ಅಲ್ಲಿ ಯಾವಾಗಲೂ ಮಾತಾಡ್ತಾ ಇದ್ವಿ, ಬಹಳಷ್ಟು ಹಳೆ ಕಾನೂನುಗಳು, ಅಬ್ಸೊಲೇಟ್ ಕಾನೂನುಗಳು, ವೇಸ್ಟ್ ಕಾನೂನುಗಳು, ನಮ್ಮ ಅಭಿವೃದ್ಧಿಗೆ ಅಡ್ಡ ಬರುವ ಕಾನೂನುಗಳು, 1500 ಕಾನೂನುಗಳು ಅದನ್ನು ರದ್ದುಪಡಿಸಿ ಇವತ್ತು ಹೊಸ ಕಾನೂನುಗಳು. ಇವತ್ತು ನಾವು ಉದಾಹರಣೆಗಾಗಿ BNS, ಬ್ರಿಟಿಷರ ಒಂದು ಗುಲಾಮಗಿರಿಯ ಕಾನೂನುಗಳು, ಗುಲಾಮರಿಗೆ ಪನಿಷ್ಮೆಂಟ್ ಕೊಡ್ತಾವ ಆ ಕಾನೂನುಗಳು ರದ್ದು ಮಾಡಿ ಇವತ್ತು ಐತಿಹಾಸಿಕ ಕಾನೂನುಗಳು. ಈ ಕಾನೂನುಗಳು ಒಂದು ವೇಳೆ ಇಂಪ್ಲಿಮೆಂಟ್ ಆದರೆ 100% ಇಡೀ ಜಗತ್ತಿನಲ್ಲೇ ಭಾರತ ದೇಶ ನಂಬರ್ 1 ದೇಶ ಆಗುತ್ತದೆ. ಎಕನಾಮಿಕಲ್ ಇವತ್ತು ಭಾರತ ದೇಶ ಒಂದು 6ನೇ 7ನೇ ಸ್ಥಾನದಲ್ಲಿತ್ತು 2014ಕ್ಕಿಂತ ಮುಂಚೆ. ಇವತ್ತು ಎಕನಾಮಿಕಲ್ಲಿ ಅತಿ ದೊಡ್ಡ ಆರ್ಥಿಕವಾಗಿ 5ನೇ ಸ್ಥಾನದಲ್ಲಿತ್ತು, ಇವತ್ತು 4ನೇ ಸ್ಥಾನದಲ್ಲಿ. ಮೋದಿಜಿಯವರು ಹೇಳಿದರು, ಮುಗಿದ ಮೇಲೆ ನಮ್ಮ ಭಾರತ ದೇಶ ಬಹಳ ವೇಗ ರೀತಿಯಲ್ಲಿ ಆರ್ಥಿಕತೆಯಲ್ಲಿ ನಾವು ಅಭಿವೃದ್ಧಿಗೊಳ್ತೀವಿ ಅಂತ ಹೇಳಿದರು. ಅದರ ಪ್ರಕಾರ ಇವತ್ತು ನಾವು ಜಗತ್ತಿನ 4th biggest economy country ಆಗ್ತಾ ಇದ್ದೀವಿ. ಇದು ಕಳೆದ 11 ವರ್ಷಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳಿಗೆ 54,917 ಕಿಲೋಮೀಟರ್ಗಳಷ್ಟೇ ಆಗಿದೆ. ಇವತ್ತು 3.96 ಲಕ್ಷ ಕಿಲೋಮೀಟರ್ ಗ್ರಾಮೀಣ ರಸ್ತೆಗಳಾಗಿವೆ. ಜೊತೆಗೆ ಭಾರತ್ ಮಾಲಾ ರೋಡ್, ಸೂರತ್ ಚೆನ್ನೈ ರೋಡ್ ಒಂದು ಐತಿಹಾಸಿಕ ರೋಡ್ ಆಗ್ತಾ ಇದೆ. ಅದಲ್ಲದೆ ಇವತ್ತು ನಮ್ಮ ಟೆಕ್ಸ್ಟೈಲ್ ಪಾರ್ಕ್ ಕಲಬುರಗಿಯಲ್ಲಿ 2 ಲಕ್ಷ ಜನರಿಗೆ ನೌಕರಿ ಕೊಡುವಂಥ ಟೆಕ್ಸ್ಟೈಲ್ ಪಾರ್ಕ್. ವಿಶೇಷವಾಗಿ ಈ ವಲಸೆ ಹೋಗೋ ಜನರಿಗೆ, ನಮ್ಮ ಯಾದಗಿರಿ, ಗುರ್ಮಿಟ್ಕಲ್ ಈ ಭಾಗದ ಜನರು ವಲಸೆ ಹೋಗ್ತಾರೆ, ಅವರಿಗೆ ಕೆಲಸ ಕೊಡುವಂಥ ಕಾರ್ಯಕ್ರಮ ನಮ್ಮ ಮೋದಿಜಿಯವರು ನಮ್ಮ ಭಾಗಕ್ಕೆ 7 ಮೆಗಾ ಟೆಕ್ಸ್ಟೈಲ್ ಪಾರ್ಕ್, ಭಾರತ ದೇಶದ 7 ಮೆಗಾ ಟೆಕ್ಸ್ಟೈಲ್ ಪಾರ್ಕಲ್ಲಿ ಇದು ಒಂದು ದೊಡ್ಡ ಮೆಗಾ ಟೆಕ್ಸ್ಟೈಲ್ ಪಾರ್ಕ್ ಶುರುವಾಗಿದೆ. ಇದು ಮೊದಲು ಈಗ ಈ ಸರ್ಕಾರ ಬಂದ ಮೇಲೆ ಅದನ್ನು ಮತ್ತೆ ತೀವ್ರಗತಿಯಲ್ಲಿ ಅದನ್ನು ಮುಂದುವರಿಸಬೇಕಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಅದನ್ನು ಮಾಡ್ತಾ ಇದ್ದಾರೆ. ಅದು ಒಳ್ಳೆ ಅನೇಕ ಕರ್ನಾಟಕದಲ್ಲಿ 26 ವಂದೇ ಭಾರತ್ ಟ್ರೈನ್ ಹೋಗ್ತಾ ಇದೆ. ವಂದೇ ಭಾರತ್ ಟ್ರೈನ್ ಕಲಬುರಗಿಯಿಂದ ಬೆಂಗಳೂರಿಗೆ ಮತ್ತು ನಮ್ಮ ಈ ಯಾದಗಿರಿಗೆ ಸ್ಟಾಪ್ ಇರಲಿಲ್ಲ. ನಾವು ಎಲೆಕ್ಷನ್ಗಿಂತ ಮುಂಚೆ ಹೇಳಿದ್ವಿ, ಈ ಸ್ಟಾಪ್ ಮಾಡ್ತೀವಿ ಅಂತೇಳಿ. ವಂದೇ ಭಾರತ್ ಟ್ರೈನ್ ಸ್ಟಾಪ್ ಆಗ್ತಾ ಇದೆ. ರಾಜಧಾನಿ ನಮ್ಮ ಯಾದಗಿರಿಗೆ ಶುರುವಾಗಿ 15-20 ವರ್ಷ ಆದರೂ ಕೂಡ ರಾಜಧಾನಿ ನಮ್ಮ ಯಾದಗಿರಿ ಹೆಡ್ ಕ್ವಾರ್ಟರ್ಸಲ್ಲಿ ನಿಂತಿರಲಿಲ್ಲ. ಅದನ್ನು ಕೂಡ ಇವತ್ತು ನಮ್ಮ ಇಲ್ಲಿ ನಮ್ಮ ಶರಣಗೌಡ ಕಂದಕೂರವರು, ಗುರುಮಿಟ್ಕಲ್ MLA ಅವರು ಒತ್ತಾಯದ ಮೇರೆಗೆ ನಮ್ಮ ಮಂತ್ರಿಗಳು ಸೋಮಣ್ಣ ಅವರು ಇಲ್ಲಿ ವಿಶೇಷ ಇಲ್ಲಿ ಗಮನ ಹರಿಸಿ ಅದನ್ನು ಸ್ಟಾಪ್ ಕೊಟ್ಟು, ಇದೊಂದು ಈ ಭಾಗಕ್ಕೆ ಜಿಲ್ಲಾ ಮುಖಂಡರ ಮತ್ತು ಎಲ್ಲ ಪಾರ್ಟಿ ಮುಖಂಡರ, ಭಾರತೀಯ ಜನತಾ ಪಾರ್ಟಿ ಮುಖಂಡರ, ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬಂದ ಮೇಲೆ ಇಲ್ಲಿ ಸ್ಟಾಪ್ ಕೊಟ್ಟಿದೆ. ಇದು 140 ಕೋಟಿ ವಿಶೇಷ ಇವತ್ತು ಗಿಡಗಳು ಎಲ್ಲ ಕಡೆ ಹಾಕ್ತಾ ಇದ್ದಾರೆ. ಮತ್ತು ಆಗ್ತಾ ಇದೆ. ಆದರೆ ಭಾರತ ದೇಶದಲ್ಲಿ 8%ಇಂದ 13% ಏರ್ತಾ ಇದೆ ವ್ಯಾಪಾರದಲ್ಲಿ. ನರೇಂದ್ರ ಮೋದಿಯವರು ಇದ್ರ ಬಗ್ಗೆ ಮಾತಾಡಿದಾಗ ಮಾತು ಮಾಡ್ತಾರೆ ಅಂತ ಹೇಳಿ. ಇವತ್ತು ಸಾಮಾನ್ಯ ವ್ಯಕ್ತಿ ಕೂಡ, ಒಬ್ಬ ತರಕಾರಿ ಮಾಡೋ ಕೂಡ ಇವತ್ತು UPI, PhonePe ಇಡೀ ಜಗತ್ತಿನಲ್ಲಿ ಹೈಯೆಸ್ಟು ಚಟುವಟಿಕೆ ನಮ್ಮ ಭಾರತ ದೇಶದಲ್ಲಿ ಆಗ್ತಾ ಇವೆ, ಜಾಸ್ತಿ ಆಗಿದೆ. ಇವತ್ತು ಮೆಡಿಕಲ್ ಸೀಟ್ಗಳು ಜಾಸ್ತಿ ಆಗಿವೆ. ಇವತ್ತು ನಮ್ಮ ಸಾಮಾನ್ಯ ಜನರಿಗೆ ಇವತ್ತು ನಮ್ಮ ಮೊದಲು ಹೇಳ್ತಿದ್ರು, ಮೊದಲಿನ ಪ್ರಧಾನಮಂತ್ರಿಗಳು ಹೇಳ್ತಿದ್ರು, 100 ರೂಪಾಯಿ ಬೆಲೆ ಕೊಟ್ರೆ ಬಿಟ್ಟರೆ ಇಲ್ಲಿ ಕೇವಲ 26 ರೂಪಾಯಿ ಬೆನಿಫಿಷರಿ ಮುಟ್ತಂತ ಹೇಳಿ. ಇವತ್ತು ನಮ್ಮ ಮೋದಿಜಿಯವರ ಸರ್ಕಾರದಲ್ಲಿ 100 ರೂಪಾಯಿ ಬೆಲೆ ಕೊಟ್ಟರೆ 100 ರೂಪಾಯಿ ಸೀದಾ ಸೀದಾ ಬೆನಿಫಿಷರಿ ಹೋಗ್ತಂತೇಳಿ ಇಂಥವು ಅನೇಕ ಕೆಲಸಗಳು ಮಾಡಿದ್ದಾರೆ.